ಸಿಲಿಕಾನ್ ಸಿಟಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ. ಬೈಂದೂರು ಕ್ಷೇತ್ರದ ಮಂದಿ ಇದೇ ಸಂದರ್ಭದಲ್ಲಿ ಒಂದಾಗಲಿದ್ದಾರೆ. ಜುಲೈ 17ರಂದು ಮಧ್ಯಾಹ್ನ 2ಕ್ಕೆ ಸಮಾರಂಭವನ್ನು ಕೂಡ ಆಯೋಜಿಸಲಾಗುತ್ತೆ. ಶಾಸಕ ಗಂಟಿಹೊಳೆ ಹಿತೈಷಿಗಳಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ. ಸಂಕಲ್ಪ ಅನ್ನೋ ಹೆಸರಿನಲ್ಲಿ ಒಟ್ಟುಗೂಡಿ ಭಜನೆಯನ್ನ ಕೂಡ ಮಾಡಲಾಗ್ತಾ ಇದೆ. ವಿಜಯನಗರದ ಬಂಟರ ಸಂಘದಲ್ಲಿ ಸಮಾಗಮ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಶಾಸಕ ಗುರುರಾಜ್ ಗಂಟಿಹೊಳೆ ಹಿತೈಷಿಗಳಿಂದ ಜುಲೈ 17ರಂದು ಮಧ್ಯಾಹ್ನ 2ರಿಂದ ಮಧ್ಯರಾತ್ರಿ 12ರವರೆಗೆ ಬೈಂದೂರು ಕ್ಷೇತ್ರದವರೆಲ್ಲ ಒಂದುಗೂಡುವ ಸಂಕಲ್ಪ ಎಂಬ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಯಲಿದೆ. ವಿಜಯನಗರದಲ್ಲಿನ ಬಂಟರ ಸಂಘದಲ್ಲಿ ಈ ಕಾರ್ಯಕ್ರಮ ಕೂಡ ನಡೆಯಲಿದೆ. ಸಂಪರ್ಕದ ಸಂವಾದಕ್ಕೆ ಸಮೃದ್ಧಿಯ ಗುರಿ ಎಂಬ ಘೋಷವಾಕ್ಯದಡಿ ಈ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಕರಾವಳಿ ಭಾಗದಲ್ಲಿನ ಪ್ರಸಿದ್ಧ ಕಲೆಗಳನ್ನು ಪ್ರದರ್ಶಿಸಲಾಗುತ್ತದೆ. ಊರಿನ ಸುಪ್ರಸಿದ್ಧ ಭಜನಾ ತಂಡಗಳು ಆಗಮಿಸ್ತಾ ಇವೆ. ಅನಂತರ ಅಮ್ಮ ಭಗವತಿ ಮೂಕಾಂಬಿಕೆಯ ಶಕ್ತಿ ಮತ್ತು ಭಕ್ತಿ ಪಾರಮ್ಯ ಮೆರೆಯುವ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಕೂಡ ನಡೆಯಲಿದೆ. ಬಡಗುತ್ತಿನ ಸಾಂಪ್ರದಾಯಿಕ ಶ್ರೀರಾಮ ಕುಣಿತ ಭಜನೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಯಕ್ಷಗಾನ ಪ್ರದರ್ಶನವು ಎಲ್ಲಾ ವೇಷಗಳು, ಪದ್ಯಗಳು ಶುದ್ಧ ಬಡಗುತಿಟ್ಟಿನ ಸಂಪ್ರದಾಯದಂತೆ ಪ್ರದರ್ಶನಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಬೈಂದೂರು ಕ್ಷೇತ್ರದವರು ಆಗಮಿಸಬೇಕೆಂದು ಶಾಸಕರು ಈಗಾಗಲೇ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ. ಬೈಂದೂರು ಕ್ಷೇತ್ರದ ಮಂದಿ ಇದೇ ಸಂದರ್ಭದಲ್ಲಿ ಒಂದಾಗ್ತಾ ಇದ್ದಾರೆ. ಜುಲೈ 17ರಂದು ಮಧ್ಯಾಹ್ನ 2 ಗಂಟೆಗೆ ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ. ಶಾಸಕ ಗಂಟಿಹೊಳೆ ಹಿತೈಷಿಗಳಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಂಕಲ್ಪ ಅನ್ನೋ ಹೆಸರಿನಲ್ಲಿ ಒಟ್ಟುಗೂಡಿ ಭಜನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ವಿಜಯನಗರದ ಬಂಟರ ಸಂಘದಲ್ಲಿ ಸಮಾಗಮನ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬೈಂದೂರು ಕ್ಷೇತ್ರದವರು ಆಗಮಿಸಬೇಕೆಂದು ಶಾಸಕರು ಕೂಡ ಇದೇ ಸಂದರ್ಭದಲ್ಲಿ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಕಾರ್ಯಕ್ರಮವನ್ನ ಕೂಡ ಆಯೋಜನೆಯನ್ನ ಮಾಡಲಾಗಿದೆ. ಕರಾವಳಿ ಭಾಗದಲ್ಲಿನ ಪ್ರಸಿದ್ಧ ಕಲೆಗಳನ್ನ ಪ್ರದರ್ಶಿಸಲಾಗುತ್ತದೆ. ಊರಿನ ಸುಪ್ರಸಿದ್ಧ ಭಜನಾ ತಂಡಗಳು ಕೂಡ ಆಗಮಿಸ್ತಾ ಇವೆ. ಅನಂತರ ಅಮ್ಮ ಭಗವತಿ ಮೂಕಾಂಬಿಕೆಯ ಶಕ್ತಿ ಮತ್ತು ಭಕ್ತಿ ಪಾರಮ್ಯ ಮೆರವಿಯ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಕೂಡ ನಡೆಯಲಿದೆ. ಬಡಗುತ್ತಿನ ಸಾಂಪ್ರದಾಯಿಕ ಶ್ರೀರಾಮ ಕುಣಿತ ಭಜನೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಯಕ್ಷಗಾನ ಪ್ರದರ್ಶನವು ಎಲ್ಲಾ ವೇಷಗಳು, ಪದ್ಯಗಳು ಶುದ್ಧ ಬಡಗುತಿಟ್ಟಿನ ಸಂಪ್ರದಾಯದಂತೆ ಪ್ರದರ್ಶನಗೊಳ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಬೈಂದೂರು ಕ್ಷೇತ್ರದವರು ಆಗಮಿಸಬೇಕೆಂದು ಶಾಸಕರು ಕೂಡ ಈಗಾಗಲೇ ಮನವಿಯನ್ನ ಮಾಡಿದ್ದಾರೆ.